ಜಪಾನ್ ಪ್ರಜೆಗಳು ತೂಕವನ್ನು ಇಳಿಸೋದಕ್ಕೆ ಯಾವ ಟ್ರಿಕ್ಸ್ನ ಯೂಸ್ ಮಾಡ್ತಾರೆ ಅಂತ ಹೇಳಿ ತಿಳಿದಿದೆಯಾ? ಇವರು ಸಿಂಪಲ್ ಆಗಿರುವಂತಹ ಟ್ರಿಕ್ಸ್ನ ಬಳಸ್ತಾರೆ. ದೇಹವನ್ನು ಬೆಚ್ಚಗಿಡೋದಕ್ಕೆ ಮಾಡುವ ಕೆಲಸ ಹಸಿರು ಸಲಾಡ್, ತರಕಾರಿ ಮತ್ತು ಹಣ್ಣುಗಳ ಸೇವನೆ. ಹಣ್ಣುಗಳು ಮತ್ತು ತರಕಾರಿಗಳನ್ನು ಸೇವಿಸೋದ್ರಿಂದ ನಮ್ಮ ದೇಹದಲ್ಲಿರುವಂಥ ವಿಷವನ್ನು ನಿರ್ಮೂಲನೆ ಮಾಡುತ್ತೆ. ಅಲ್ಲದೆ ಅವರು ನೀರಿನಲ್ಲಿ ಅಂದರೆ ಆವಿಯಲ್ಲಿ ಬೇಯಿಸಿದ ಆಹಾರವನ್ನು ಹೆಚ್ಚು ಸೇವಿಸ್ತಾರೆ. ಮತ್ತು ಊಟಕ್ಕೆ ಮೊದಲು ತಾಜಾ ಹಣ್ಣನ್ನು, ತರಕಾರಿಯನ್ನು ಸೇವಿಸ್ತಾರೆ. ಇದರಿಂದ ಹೊಟ್ಟೆ ತುಂಬಿದಂತಾಗಿ ಸಕ್ಕರೆಯ ಮಟ್ಟವನ್ನು ನಿಯಂತ್ರಿಸುತ್ತೆ ಮತ್ತು ಹೆಚ್ಚು ತೂಕವನ್ನು ಹೊಂದೋದಿಲ್ಲ. ನಿಧಾನವಾಗಿ ಅಗಿದು ತಿಂತಾರೆ. ಈ ಅಗಿದು ತಿನ್ನೋದ್ರಿಂದ ಹೊಟ್ಟೆ ತುಂಬಿದ ಅನುಭವವಾಗುತ್ತೆ ಮತ್ತು ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತೆ. ಇವರು ಬಿಸಿ ನೀರಿನಲ್ಲಿ ಹೆಚ್ಚಾಗಿ ಸ್ನಾನವನ್ನು ಮಾಡ್ತಾರೆ. ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತೆ. ಉತ್ತಮ ಜೀರ್ಣಕ್ರಿಯೆಗಾಗಿ ಇವರು ಬಿಸಿ ನೀರಿನಿಂದ ಹೆಚ್ಚಾಗಿ ಸ್ನಾನವನ್ನು ಮಾಡುತ್ತಾರೆ. ಮತ್ತು ವ್ಯಾಯಾಮದ ನಂತರ ವಿನೆಗರ್ನಲ್ಲಿ ನೆನೆಸಿದ ಉಪ್ಪ ಉಪ್ಪಿನಕಾಯಿಯನ್ನು ಸೇವಿಸ್ತಾರೆ. ಊಟದ ನಡುವೆ ನೀರನ್ನು ಕುಡಿಯೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಯನ್ನು ಜೀರ್ಣಾಂಗ ವ್ಯವಸ್ಥೆಗೆ ತೊಂದರೆ ಉಂಟು ಮಾಡುತ್ತೆ. ಹಾಗಾಗಿ ಜಪಾನ್ ಪ್ರಜೆಗಳು ಮೊದಲು ಯಾವುದೇ ನೀರನ್ನು ಸೇವಿಸೋದಿಲ್ಲ, ಜ್ಯೂಸ್ ಸಹ ಸೇವಿಸೋದಿಲ್ಲ. ಅದಕ್ಕೆ ಬದಲಾಗಿ ಇವರು ಬಿಸಿ ಸೂಪ್ನ ಸೇವಿಸ್ತಾರೆ. ಜಪಾನಿನವರು ಮಾಂಸ, ಕೋಳಿ ಇಂಥದನ್ನ ತಿನ್ನೋದಕ್ಕಿಂತ ಹೆಚ್ಚಾಗಿ ಮೀನನ್ನು ಹೆಚ್ಚಾಗಿ ಸೇವಿಸ್ತಾರಂತೆ. ಮೀನು ಸ್ಯಾಚುರೇಟೆಡ್ ಕೊಬ್ಬಿನಿಂದ ಕಡಿಮೆ ಇರುವ ಉತ್ತಮ ಪ್ರೋಟೀನ್ ಮೂಲ, ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳನ್ನು, ವಿಟಮಿನ್ಗಳನ್ನು ಕೂಡಿರುತ್ತೆ. ಹಾಗಾಗಿ ಇವರು ಮೀನಿನ ಸೇವನೆ ಹೆಚ್ಚಾಗಿ ಮಾಡುತ್ತಾರೆ. ಜಪಾನಿಗರು ಯಾವುದೇ ರೀತಿಯ ಜಿಮ್ಗೆ ಹೋಗೋದಿಲ್ಲ ಮತ್ತು ಕಾಲು ನಡಿಗೆಯಲ್ಲೇ ಎಲ್ಲ ಕಡೆಗೂ ಹೋಗ್ತಾರೆ. ಈ ಒಂದು ಅವರ ದೈನಂದಿನ ದಿನಚರಿಯು ಮೂಳೆಗಳ ಆರೋಗ್ಯ ಮತ್ತು ಹೃದಯ ರಕ್ತನಾಳದ ಆರೋಗ್ಯವನ್ನು ಕಾಪಾಡುತ್ತೆ. ಕೇಳಿದ್ರಲ್ಲ, ಜಪಾನಿ ಪ್ರಜೆಗಳು ತಮ್ಮ ದೇಹದ ತೂಕವನ್ನು ಕಾಪಾಡಿಕೊಳ್ಳೋದಕ್ಕೆ ಆರೋಗ್ಯ ಆಹಾರ ಕ್ರಮ ಆಗಿರಬಹುದು, ಉತ್ತಮ ಜೀವನ ಶೈಲಿ ಆಗಿರ್ಬೋದು, ಹೇಗೆ ನಡೆಸ್ತಾರೆ ಅಂತ ಹೇಳಿ.